ಥರ ಏನಿಲ್ಲ. ಆಮೇಲೆ ಏನು ಏನಾಗಿದೆ, ಒಬ್ಬ
ಈಗ ಪ್ರೇಮ್ ಸರ್ ಬಗ್ಗೆ ತೋರಿಸಿದ್ರು ನೋಡ್ತಾರೆ ಸರ್ ಜನ.
ಅಲ್ಲ ಏನು ಮಾಡೋಕ್ಕಾಗಿಲ್ಲ. ನಾನು ದರ್ಶನ್ ದರ್ಶನ್ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದರೆ ಪಾಪ ಅವ್ರವ್ರ ನೋವು ಅವ್ರವ್ರಿಗೆ ಗೊತ್ತಿರ್ತದೆ ಮಗ, ಸೊ ಅವ್ರ ನೋವು ಗೊತ್ತಿರ್ತದೆ.
ಹೌದು ಸರ್.
ಏನಕ್ಕೆ ಅಂದರೆ ಕೆಲವ್ರು ಇರ್ತಾರೆ, ಕೆಲವು ಕ್ಯಾರೆಕ್ಟರ್ಸ್ಗಳು, ಕೆಲವು ಸೇಡಿಸ್ ಕ್ಯಾರೆಕ್ಟರ್ಸ್ಗಳೆಲ್ಲ ಇರ್ತವೆ, ಅವ್ರಿಗೂ ಖುಷಿ. ಒಬ್ಬ ನೋವು ಒಳಗಡೆ ದರ್ಶನ್ ಎಷ್ಟು ನೋವು ಪಟ್ಟಿರ್ತಾರೆ, ದರ್ಶನ್ ಏನು ಪ್ರಾಬ್ಲಮ್ ಆಗಿತ್ತು ಅದೆಲ್ಲ ಯಾರಿಗೂ ಗೊತ್ತಿರಲ್ಲ. ಸೊ ಅವ್ರಿಗೆ ಹಾಂ ಹೋದ್ನ ಒಳಗಡೆ, ಆ ಕೂತವನ ಒಳಗಡೆ ಅವ್ನು ಸಿಕ್ಲಿಲ್ವಾ, ಇದು ಕೆಲವರು ಮನಸ್ಥಿತಿಗಳು ಏನು ಮಾಡೋಕ್ಕಾಗಲ್ಲ, ಅಂಥವ್ರು ನಾವು ಚೇಂಜು ಮಾಡೋಕ್ಕಾಗಲ್ಲ ಅಲ್ವಾ. ಅದನ್ನು ಚೇಂಜ್ ಮಾಡಬೇಕು ಅಂತಂದರೆ ಸೊ ದೇವ್ರೆ, ನಾವು ಮಾಡ ನಾವು ಏನು ಮಾಡೋಕ್ಕಲ್ಲ, ನೀವು ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಏನು ಮಾಡೋಕೆ ಹಂಗಂತ್ಬಿಟ್ಟು ಮೀಡಿಯಾ ದೋಷಿಸಿದ್ರೆ ಅದು ತಪ್ಪದು. ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಪ್ರಪಂಚದಲ್ಲಿ ಎಲ್ಲ ನಡೀತಾ ಇರ್ತದೆ, ಎಲ್ಲನೂ ತೋರಿಸಿ ತೋರಿಸ್ತಾರೆ. ಒಳ್ಳೇದು ಕೆಟ್ಟದ್ದು ನೀವು ಬಿಟ್ಟಿದ್ದು ನೀವು ತಗೊಳ್ಳಿ, ಅದಕ್ಕೆ ಮೀಡಿಯಾದವ್ರನ್ನ ಯಾಕೆ ಬೈತೀರಾ ನೀವು? ಚಾನ್ಸೇ ಇಲ್ಲ, ನೆವರ್.
ಸರ್, ಇತ್ತೀಚೆಗೆ ಭೇಟಿಯಾಗಿ ಮಾತನಾಡಿದ್ರೇನು ಸರ್ ದರ್ಶನ್ ಅವರು ಜೈಲಿಗೆ ಹೋಗೋಕ್ಕೂ ಮೊದಲೇನಾದ್ರು?
ಇಲ್ಲ, ನಾನು ಹೋಗಕ್ಕೆ ಹೋಗಕ್ಕೆ ಮುಂಚೆ ಎರಡು ದಿವ್ಸಕ್ಕೆ ಮುಂಚೆ ಮೀಟ್ ಮಾಡಿದೆ, ಮಾತಾಡಿದ್ವಿ. ಆ್ಯಂಡ್ ನೋಡೋಣ. ಸೊ ನನಗೆ
ಸರ್, ನಿಮ್ಮ ಸಿನಿಮಾಗಳು ನೋಡಿದ್ರೆ ಎಲ್ಲ ನೈಂಟಿ ಪರ್ಸೆಂಟ್ ಸಿನಿಮಾಗಳಲ್ಲಿ ಹಾಡುಗಳು ಅದ್ಭುತವಾಗಿರುತ್ತೆ. ಏನು ಮ್ಯಾಜಿಕ್ ಮಾಡ್ತೀರಾ ಅಂತ ಸರ್?
ಹಂಗೇನಿಲ್ಲಮ್ಮ, ಸಂಗೀತ ಮ್ಯೂಸಿಕ್ ಡೈರೆಕ್ಟರ್ಸ್ ನನಗೆ ಇಂಪಾರ್ಟೆಂಟೇ. ಮ್ಯೂಸಿಕ್ ಡೈರೆಕ್ಟರ್ಸು ನನಗೆ ಇವಾಗ ಯಾರೇ ತಗೊಳ್ಳಿ, ನನಗೆ ಹರಿಕೃಷ್ಣ ಅವರಾಗಲಿ, ಗುರುಜಿ ಆಗಲಿ, ಆರ್ ಪಿ ಪಟ್ನಾಯಕರಾಗಲಿ, ಅರ್ಜುನ್ ಜನ್ಯ ಅವರಾಗಲಿ, ಈಗ ಸಂಭ್ರಮ ಅವರು ಸಾಂಗ್ ಆಡಿದೆ ಇವರಾಗಲಿ, ನನಗೆಲ್ಲಾದ್ರೂ ಅಂದರೆ ಒಳ್ಳೊಳ್ಳೆ ಸಾಂಗ್ಗಳು ಕೊಡ್ತೀಯಾರ ನನಗೆ. ನನ್ನ ಈಗ ಇವರು ಪ್ರೇಮ್ ಕೈಲಿ ಯಾಕೆ ಸಾಂಗ್ ಆಡಿಸ್ಬೇಕು ಅನ್ಕೊಂಡ್ರು ಅಂದರೆ because of ಅವ್ನ ವಾಯ್ಸ್ ಸೆಟ್ ಆಗುತ್ತೆ ಈ ಸಾಂಗಿಗೆ, ಸೂಟ್ ಆಗುತ್ತೆ ಅನ್ನೋ ಒಂದು ಇದರಿಂದ ಆಡ್ಸ್ ಕೊಡ್ತಿದ್ದಾರೆ. ಅದೇನಂದರೆ ಅವ್ರು ಮಾಡಿರೋ ಶ್ರಮ, ಬಟ್ ಎಲ್ಲೋ ನನ್ನ ಒಂದು ಸುಮ್ಮನೆ ನನ್ನ ಒಂದು ವಾಯ್ಸ್ ಬಿದ್ದರೆ ಏನೋ ಒಂದು ಸಾಂಗ್ ಹಿಟ್ ಆಗುತ್ತೆ ಅಂತ, ಅದೆಲ್ಲ ಸುಳ್ಳು, ನನ್ನ ವಾಯ್ಸ್ ಬಿದ್ದರೆ ಸಾಂಗ್ ಹಿಟ್ ಆಗುತ್ತೆ ಅಂತ. ಬಟ್ ಅವ್ರ ಶ್ರಮ, ಸೊ ಅವ್ರ ಶ್ರಮದಿಂದ ನಂದೆಲ್ಲ ನಂದು ಒಂದು ಏನೋ ಏನೋ ನಾರು ಏನೋ ಸೇರ್ಕೋ ಸ್ವರ್ಗಕ್ಕೆ ಸೇರುತ್ತೆ ಅಂತಾರಲ್ಲ, ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಸೇರ್ತವೆ ಅಂತ, ಆ ಥರ ನಮ್ಮದು ಏನೋ ಒಂದು ಸುಮ್ಮನೆ.
ಎಲ್ಲರೂ ಸರ್.
ಸರ್, ಇವಾಗ ಸಿನಿಮಾ ಹಾಡಿದ್ದೀರಾ, ಸಿನಿಮಾಗೆ ಸಿನಿಮಾದ ಬಿಟ್ಗಳೇನಾದ್ರೂ ನೋಡಿದ್ದೀರಾ ನೀವು?
ಇಲ್ಲ ಇಲ್ಲ ಮಗನೇ, ನಾನು ಸಾಂಗ್ ಬಂದೆ, ಯಾಕಂದರೆ ನಾನು ಬೆಳಗ್ಗೆ ಬಂದೆ, ಬೆಳಗ್ಬಿಟ್ಟು ನಂದೇ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಇವ್ರಿಗೋಸ್ಕರ ಬಂದ ಬಿಟ್ಟರೆ ಓಡಾಗ್ತಾ ಇರ್ತೀನಿ ನನಗೆ. ಏನಕ್ಕೆ ಅಂದರೆ ಆಂಧ್ರ ಡಬ್ಬಿಂಗ್ ನಡೀತಾ ಇದೆ, ಸೊ ಮಲಯಾಳಂ ಕೇರಳ ಡಬ್ಬಿಂಗ್ ನಡೀತಾ ಇದೆ, ಇನ್ನು ಎರಡು ಕಂಪ್ಲೀಟ್ ಆಗ್ಬೇಕು. ಕಂಪ್ಲೀಟ್ ಆದರೆ ನನಗೆ ಆ ಇದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಸಾಂಗ್ ರಿಲೀಸು ನಂದು. ಸೊ ಈ ಓಡಾಡ್ತಲ್ಲಿದ್ದೀನಿ ಆಯಿತಾ.
ಸರ್, ಕೆ ಡಿ ಏನು ಅಪ್ಡೇಟ್ ಇದೆ ಸರ್ ಈಗ?
ಸರ್,
ಹೇಳ್ತೀನಿ, ಕರಿತೀನಿ ನಿಮ್ಗೆ ನಿಮ್ಗೆ ಹೇಳ್ದೆ ಇನ್ನೇನು ಮಾಡ್ತೀನಿ ನಾನು?
ಕುತೂಹಲ ಇದೆ.
ಯಾಕೆ ಡಿಲೇ ಆಗ್ತಿದೆ ಅಂತ?
ಏನಿಲ್ಲ, ಲೈಫ್ ಟುಡೇ, ಇದು ಓನ್ಲಿ ಟುಡೇ, ಲೈಫ್ ಟುಡೇ.
ಅಂದರೆ.